ನಮಸ್ತೆ ಎಲ್ಲ ವೀಕ್ಷಕ ಬಂಧು ಮಿತ್ರರೇ ಹಾಗೂ ಮಾತಾ ಭಗಿನಿಯರೇ, Agnihotra ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನೂ ಸ್ವಾಗತಿಸ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ಅಗ್ನಿಹೋತ್ರದ ಸೂರ್ಯೋದಯದ ಹಂತದಲ್ಲಿ ಈ ಅಗ್ನಿಹೋತ್ರದ ಪ್ರಕ್ರಿಯೆಯನ್ನು ಹಾಗೂ ಈ ಒಂದು ನಿಯಮಾವಳಿಗಳನ್ನು ತಿಳಿಯೋಣ. ಅದರೊಂದಿಗೆ ಈ ಅಗ್ನಿಹೋತ್ರದ ಸಂದರ್ಭದಲ್ಲಿ ಯಾವೆಲ್ಲ ವಸ್ತುಗಳನ್ನು ನಾವಿಲ್ಲಿ ಬಳಸ್ತಾ ಇದ್ದೀವಿ, ಅದು ಕ್ರಮವಾಗಿ ಹೇಗೆ ಅದನ್ನು ಅಗ್ನಿಹೋತ್ರದ ಉಪಾಸನೆಯನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಈ ಒಂದು ಅವಧಿಯಲ್ಲಿ ತಿಳ್ಕೊಳ್ಳೋಣ. ಪ್ರಾರಂಭದಲ್ಲಿ ಅಗ್ನಿಹೋತ್ರಕ್ಕೆ ಬೇಕಾಗಿರುವಂಥ ಸಲಕರಣೆಗಳನ್ನ ನೋಡೋಣ. ಮೊದಲಿಗೆ ಸಣ್ಣ ಪಿರಮಿಡ್ ಆಕಾರದ ತಾಮ್ರದ ಪಿರಮಿಡ್. ಈಗ ವೀಕ್ಷಕರೇ ಗಮನಿಸ್ತಾ ಇದ್ದೀರಲ್ಲ, ಇದೇ ಒಂದು ಅಳತೆಯ ಪಿರಮಿಡನ್ನು ಬಳಸಬೇಕು. ಅದು ತಾಮ್ರದ್ದು ಆಗಿರಬೇಕು. ತಾಮ್ರದ ಬಗ್ಗೆ ವಿಶೇಷವಾಗಿ ನಾವೆಲ್ಲ ತಿಳಿದಿದ್ದೀವಿ. ಅದರ ಒಂದು ಸಣ್ಣ ಉದಾಹರಣೆ ಮೂಲಕ ನಾನು ಹೇಳ್ತಾ ಬರ್ತೀನಿ. ಯಾಕಂದರೆ ಹಲವಾರು ವಿಷಯಗಳು ತಾಮ್ರದಲ್ಲಿ ಇದೆ. ಉದಾಹರಣೆಗೆ ನಾವು ನಿತ್ಯ ಬಳಸುವಂಥ ನಮ್ಮ ಜೀವನದ ನಮ್ಮ ದೇಹದ ಒಂದು ಭಾಗವಾಗಿ ಇರುವಂಥ ಮೊಬೈಲನ್ನು ತಗೊಳ್ಳೋಣ. ಈ ಮೊಬೈಲ್ನಲ್ಲಿ ಒಳಗಿರುವಂಥ ಸಿಮ್ಮನ್ನು ತೆಗೆದು ನೋಡಿ, ಏನಾಗ್ಬೋದು? ಸಂಪೂರ್ಣ ಅದು ಸ್ಥಗಿತ ಆಗಿಬಿಡುತ್ತೆ. ಆ ಸಿಮ್ನ ಹಿಂಭಾಗದಲ್ಲಿ ಇರುವಂಥ ವಸ್ತು ಯಾವುದಾಗಿದೆ? ಅದು ತಾಮ್ರದ್ದಾಗಿದೆ. ಆ ಒಂದು ಸಿಮ್ಮನ್ನು ಹಾಕಿದ ನಂತರವೇ ಆ ಮೊಬೈಲ್ ಚಾಲ್ತಿಗೆ ಬರುತ್ತೆ ಮತ್ತು ಇಡೀ ವಿಶ್ವದ ಯಾವುದೇ ವಿಚಾರವನ್ನು ನಿಮ್ಮ ಬೆರಳಿನಂಚಲ್ಲಿ ನೋಡ್ಬೋದಾಗಿದೆ. ಒಂದು ಸಣ್ಣ ತುಂಡಿನ ತಾಮ್ರ ಎಷ್ಟು ಕೆಲಸವನ್ನು ಮಾಡ್ತಾ ಇದೆ, ಎಷ್ಟು ವಿಶೇಷ ಇದೆ. ಈಗ ಗಮನಿಸಿ, ಇಷ್ಟು ದೊಡ್ಡದ ತಾಮ್ರದ ಪಿರಮಿಡ್ ಆಕಾರದ ಪಾತ್ರೆ ಇನ್ನೆಷ್ಟು ಶಕ್ತಿಯನ್ನು ನಿರ್ಮಾಣ ಮಾಡ್ಬೋದು. ಹಾಗೆ ಇಲ್ಲಿ ತುಪ್ಪ ಮತ್ತು ಅಕ್ಕಿಯನ್ನು ಅಕ್ಷತೆಯನ್ನು ಕಲಸ್ಕೊಳ್ಳಿಕ್ಕೆ ಒಂದು ಬಟ್ಟಲು, ಅದನ್ನು ಅಗ್ನಿಯಲ್ಲಿ ಸಮರ್ಪಣೆ ಮಾಡೋದಕ್ಕೆ ಒಂದು ಸ್ಪೂನ್, ಮಧ್ಯದಲ್ಲಿ ನಾವು ಹೋಮದ ಮಧ್ಯದಲ್ಲಿ ಇತರ ಸಲಕರಣೆಯನ್ನು ಬಳಸ್ಕೊಳ್ಳೋದಕ್ಕೆ ಚಿಮಣಿ, ಹಾಗೆ ಇಲ್ಲಿ ಬಳಸುವಂಥ ವಸ್ತುಗಳನ್ನು ನಾವು ನೋಡ್ತಾ ಹೋಗೋಣ. ದೇಸಿ ಹಸುವಿನ ಭರಣಿ. ಇದು ದೇಸಿ ಹಸುವಿನ ಭರಣಿ ಅಂತ ಹೇಗೆ ಗೊತ್ತಾಗುತ್ತೆ? ನಾನು ಹೇಳ್ಕೊಡ್ತೀನಿ. ಒಮ್ಮೆ ಇದನ್ನು ಮುರಿದ್ರೆ ಪೌಡ್ರ್ ಆಗಲ್ಲ. ಈಗ ಅದು ದೇಸಿ ಹಸುವಿನ ಭರಣಿ. ನೀವೆಷ್ಟೇ ಬಾರಿ ಮುರಿದ್ರೂ ಕೂಡ ಅದು ಪೌಡ್ರ್ ಆಗೋದಿಲ್ಲ.
ಈಗ ನಿಮಗೆ ಗೊತ್ತಾಗತ್ತೆ ಇದು ದೇಸಿ ಹಸುವಿನ ಬೆರಣಿ. ಬೇರೆ ಬೆರಣಿಗಳನ್ನು ನೀವು ಮುರಿದಾಗ ಅದು ಸಣ್ಣ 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 ಪೌಡ್ರಾಗಿ ಬೀಳುತ್ತೆ. ದೇಸಿ ಹಸುವಿನಲ್ಲಿ ಆ ರೀತಿ ಬೀಳೋದಿಲ್ಲ. ಹಾಗಾಗಿ ಇದನ್ನು ನಾವು ಕಂಡುಕೊಳ್ಬೋದು, ಇದು ದೇಸಿ ಗೋವಿನ ಬೆರಣಿ. ಇದನ್ನು ನಾವು ಇಲ್ಲಿ ಬಳಸ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಹಸುವನ್ನು ಕಾಮಧೇನು ಅಂತ ಕರಿತೀವಿ, ವೃಕ್ಷವನ್ನು ಕಲ್ಪವೃಕ್ಷವಂತ ಕರಿತೀವಿ. ಈ Agnihotra ಹಾಗೆ ಕಲ್ಪವೃಕ್ಷ, ಕಾಮಧೇನು, ಚಿಂತಾಮಣಿ ಇವೆಲ್ಲವೂ ಏನಂದರೆ ಏನು ಕೇಳಿದ್ರೂ ಕೊಡುವಂಥ ಸಾಮರ್ಥ್ಯ ಇರುವಂಥವು. ಹಾಗೆ ಅದಕ್ಕೆ ಸಮಾನವಾಗಿರುವಂಥ Agnihotra ಇದರ ಮುಂದೆ ಏನು ಕೇಳಿದ್ರೂ ಕೂಡ ಅದು ಅಷ್ಟೇ ನಮಗೆ ಲಭ್ಯವಾಗುತ್ತೆ. ಹಾಗಾಗಿ ಅಂಥ ಪವಿತ್ರವಾದಂಥ ವಸ್ತುಗಳನ್ನು ಇಲ್ಲಿ ನಾವು ಸಮರ್ಪಿಸ್ತಾ ಇದ್ದೀವಿ. ಎರಡನೇದಾಗಿ ದೇಸಿ ಹಸುವಿನ ತುಪ್ಪ, ಅದನ್ನು ನಾವು ಬಳಸಬೇಕು. ಹಾಗೆ ಪಾಲಿಷ್ ಆಗದೇ ಇರುವಂಥ, ತುಂಡು ಆಗದೇ ಇರುವಂಥ ಪೂರ್ಣ ಅಕ್ಕಿ, ಇದನ್ನು ನಾವು ಬಳಸಬೇಕು. ಹಾಗೆ ಈ ಅಗ್ನಿಯನ್ನು ಹೊತ್ತಿಸ್ಲಿಕ್ಕೆ ಬೇರೆ ಬೇರೆ ಸಲಕರಣೆಗಳನ್ನ ಬಳಸ್ತಾರೆ. ಉದಾಹರಣೆಗೆ ಕರ್ಪೂರ, ಅದರ ಬದಲಾಗಿ ತುಪ್ಪದಲ್ಲಿ ಅದ್ದಿರುವಂಥ ಹತ್ತಿಯನ್ನು ಬಳಸ್ಕೊಂಡು ಪ್ರಜ್ವಲನ ಮಾಡ್ಕೊಳ್ಳೋದು. ಹಾಗೇನಾಗುತ್ತೆ, ಸಂಪೂರ್ಣವಾಗಿ ಬಳಸುವಂಥ ಎಲ್ಲ ವಸ್ತುಗಳು ದೇಶೀಯ ಹಾಗೆ ವಸ್ತುಗಳಾಗಿರುತ್ತೆ ಮತ್ತು ಇಲ್ಲಿ ಯಾವುದೂ ಕೂಡ ಕೆಮಿಕಲ್ ಮಿಶ್ರಿತ ಅಲ್ಲದೇ ಇರುತ್ತೆ. ಇದರಿಂದ ಪರಿಸರದಲ್ಲಿ ಉತ್ತಮವಾದಂಥ ಪರಿಣಾಮವನ್ನು ನಾವು ನೋಡ್ಬೋದು. ಇಷ್ಟು ವಸ್ತುಗಳನ್ನು ನಾವು ಬಳಸಿ ಮಾಡಬೇಕು. ಈಗ ನಾವು ಅಗ್ನಿಹೋತ್ರದ ಐದು ಅಂಶ ಪ್ರಮುಖ ಅಂಶಗಳನ್ನು ಗಮನಿಸೋಣ. ಮೊದಲನೇದಾಗಿ, ನಿಮ್ಮ ಸ್ಥಳೀಯ ಸಂದರ್ಭದಲ್ಲಿ ಯಾವ ಸಮಯಕ್ಕೆ ಯಾವ ಸೆಕೆಂಡಿಗೆ ಸೂರ್ಯೋದಯ ಆಗುತ್ತೆ ಅನ್ನೋದನ್ನು ಕಂಡುಕೊಳ್ಬೇಕು. ಇದಕ್ಕೆ ತುಂಬ ಸರಳ ಅಂತೇಳಿದ್ರೆ ವಿಶ್ವ Agnihotra ಆ್ಯಪ್ ಮೂಲಕ ನೀವು ಈ ಸಮಯದ ಚಾರ್ಟನ್ನು ನೀವು ನೋಡ್ಬೋದು. ಅದರಲ್ಲಿ ನೀವಿರುವಂಥ ಏರಿಯಾದ ಲೊಕೇಶನನ್ನು ಕೊಟ್ಟರೆ ಅಲ್ಲಿ ಅದಕ್ಕೆ ಸೂಕ್ತವಾಗಿ ಆ ಸಂದರ್ಭದಲ್ಲಿ ಎಷ್ಟು ಯಾವ ಸಮಯಕ್ಕೆ ಯಾವ ನಿಮಿಷಕ್ಕೆ ಸೂರ್ಯೋದಯ ಆಗುತ್ತೆ ಅನ್ನೋದನ್ನು ತೋರಿಸುತ್ತೆ. ಆಗ ನಿಮಗೆ ಈ ಅಗ್ನಿಹೋತ್ರಕ್ಕೆ ಸೂಕ್ತ ಆಗುತ್ತೆ. ಯಾಕಂದರೆ ಸೂರ್ಯೋದಯ ಸಂದರ್ಭದಲ್ಲಿ ವಿವಿಧ ಭಾಗಗಳಲ್ಲಿ ಸೂರ್ಯನ ಏನು ಅರುಣೋದಯ ಮತ್ತು ಸೂರ್ಯೋದಯ ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ನಿಮಿಷಗಳು, ಸೆಕೆಂಡ್ಗಳ ವ್ಯತ್ಯಾಸಗಳಿರೋದ್ರಿಂದ ಈ ಒಂದು ಆ್ಯಪ್ ಮೂಲಕ ನಮಗೆ ನಿರ್ದಿಷ್ಟವಾದಂಥ ಸಮಯವನ್ನು ನೋಡ್ಕೊಳ್ಬೋದು. ಎರಡನೇದಾಗಿ ಬಳಸುವಂಥ ವಸ್ತುಗಳು, ಆಗಲೇ ಹೇಳಿದಾಗೆ ದೇಸಿ ಗೋವಿನ ಬೆರಣಿಯನ್ನು ಬಳಸಬೇಕು. ನಾಲ್ಕು ತುಂಡುಗಳಾದರೆ ಸಾಕು. ಹಾಗೆ ದೇಸಿ ಹಸುವಿನ ತುಪ್ಪ ಈ ಒಂದು ಎರಡು ಚಮಚಗಳು ತೊಗೊಂಡ್ರೆ ಸಾಕು. ಹಾಗೆ ತುಂಡಾಗದೇ ಇರುವಂಥ, ಪಾಲಿಷ್ ಆಗದೇ ಇರುವಂಥ ಅಕ್ಕಿ ನಮಗೆ ಎರಡು ಅಂಶ ತೊಗೊಂಡ್ರೆ ಸಾಕು. ಅಂದರೆ ಎರಡು ಆಹುತಿಗೆ ಬೇಕಾಗಿರುವಂಥ ತೊಗೊಂಡ್ರೆ ಆಯಿತು. ಒಂದು ಬತ್ತಿಯನ್ನು ತೊಗೊಂಡ್ರೆ ಸಾಕಾಗತ್ತೆ. ಇದನ್ನು ಹಚ್ಕೊಳ್ಳೋದಕ್ಕೆ ಒಂದು ಬೆಂಕಿ ಪಟ್ಟಣವನ್ನು ಇಟ್ಕೊಂಡ್ರೆ ಸಾಕಾಗುತ್ತೆ. ಇಷ್ಟೇ ಬೇಕಾಗಿರುವಂಥ ವಸ್ತುಗಳು. ಇದರ ಜೊತೆಯಲ್ಲಿ ಪ್ರಮುಖವಾಗಿ ಐದನೇ ಅಂಶವಾಗಿ ಮಂತ್ರ, ಮಂತ್ರೋಚ್ಚಾರಣೆ ಇದೆ. ಸೂರ್ಯೋದಯದ ಸಂದರ್ಭದಲ್ಲಿ ಎರಡು ಸಾಲಿನ ಸರಳ ಮಂತ್ರ, ಹಾಗೆ ಸೂರ್ಯಾಸ್ತಮ ಸಮಯದಲ್ಲಿ ಎರಡು ಸಾಲಿನ ಮಂತ್ರಗಳಿದೆ. ಈ ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡ್ತಾ ಈಗ ಅಗ್ನಿಹೋತ್ರದ ಸರಳ ಪ್ರಕ್ರಿಯೆಯನ್ನು ಒಂದೊಂದಾಗಿ ವಿಧಿವಿಧಾನವನ್ನು ನೋಡೋಣ. ಹಾಗೆ ಈ ಒಂದು ಅಗ್ನಿಹೋತ್ರದ ಸೂರ್ಯೋದಯದ ಒಂದು ಈ ಸಂದರ್ಭದಲ್ಲಿ ಮಂತ್ರಸಹಿತವಾಗಿ ಕ್ರಿಯೆಯನ್ನು ಪ್ರಾರಂಭಿಸೋಣ. ಮೊದಲಿಗೆ ದೇಸಿ ಹಸುವಿನ ಭರಣಿಯನ್ನು ಸಣ್ಣ ತುಂಡನ್ನು ನಿಧಾನವಾಗಿ ಈ ಹೋಮಕುಂಡದ ಮಧ್ಯದಲ್ಲಿ ಇಡಬೇಕು. ನಂತರ ಒಂದು ನಾಲ್ಕು ತುಂಡನ್ನು ಈ ಒಂದು ಹೋಮದಲ್ಲಿ ಚೌಕಾಕಾರವಾಗಿ ಇದನ್ನು ಇಡಬೇಕು. ನಂತರ ಮಧ್ಯದಲ್ಲಿ ಸಣ್ಣ ಅಂತರವನ್ನು ಇಟ್ಕೊಳ್ಳೋ ರೀತಿಯಲ್ಲಿ ಇಟ್ಕೊಳ್ಬೇಕು. ಈಗ ತುಪ್ಪದಲ್ಲಿ ಅದ್ದಿರುವಂಥ ಬತ್ತಿಯನ್ನು ನಾವು ಮಧ್ಯದಲ್ಲಿ ಇಟ್ಕೊಳ್ಳೋಣ. ಈಗ ಸೂರ್ಯೋದಯದ ಒಂದು ಮೂರು ನಿಮಿಷಕ್ಕೆ ಮೊದಲು ಅಗ್ನಿ ಪ್ರಜ್ವಲವನ್ನು ಮಾಡಿಕೊಳ್ಬೇಕು. ವಿಶ್ವ Agnihotra ಆ್ಯಪ್, ಇದರಲ್ಲಿ ನಮಗೆ ಈ ಆ್ಯಪ್ನ ಸಹಾಯದ ಮೂಲಕ ನೀವಿರುವಂಥ ಸ್ಥಳದ ಸೂರ್ಯೋದಯದ ನಿರ್ದಿಷ್ಟ ಸಮಯವನ್ನು ತಿಳ್ಕೊಳ್ಬೋದು. ಈಗ ಸೂರ್ಯೋದಯದ ಸಂದರ್ಭದಲ್ಲಿ ಮೂರು ನಿಮಿಷಕ್ಕೆ ಮೊದಲು ದೀಪ ಪ್ರಜ್ವಲನವನ್ನು ಮಾಡೋಣ. ಇಲ್ಲಿ ಒಂದು ಗಮನಿಸಬೇಕು ವೀಕ್ಷಕರೇ, ಈ ಅಗ್ ಪ್ರಜ್ವಲವನ್ನು ಮಾಡುವಾಗ ನೀವು ಸರಳವಾಗಿರುವಂಥ ಮಂತ್ರವನ್ನು ಜಪಿಸ್ಬೋದು. ಅಗ್ನಿಗೆ ಅಗ್ನಿ ಗಾಯತ್ರಿ ಮಂತ್ರವನ್ನು ಅಥವಾ ಸರಳವಾದಂಥ ಮಂತ್ರಗಳನ್ನು ಹೇಳ್ಬೋದು. ಮತ್ತೊಂದು, ಯಾವುದೇ ಕಾರಣಕ್ಕೂ ನಾವು ಬೆಂಕಿ ಕಡ್ಡಿಯನ್ನು ಹೋಮದಲ್ಲಿ ಹಾಕಬಾರ್ದು. ಯಾಕೆ ಅಂದರೆ ನಾವಿಲ್ಲಿ ಬಳಸ್ತಿರುವಂಥ ಎಲ್ಲ ವಸ್ತುಗಳು ಕೂಡ ದೇಶೀಯ ವಸ್ತುಗಳಾಗಿದೆ ಮತ್ತು ಇದರಿಂದ ಹೊರಹೊಮ್ಮುವಂಥ ಒಂದು ಪ್ರಕ್ರಿಯೆ ಬಹಳ ಪರಿಸರವನ್ನು ಶುದ್ಧಗೊಳಿಸುತ್ತೆ. ಹಾಗಾಗಿ ಬೆಂಕಿ ಕಡ್ಡಿ ಅಥವಾ ಕೆಮಿಕಲ್ ವಸ್ತುಗಳನ್ನು ನಾವು ಹೋಮದಲ್ಲಿ ಹಾಕಬಾರ್ದು. ಹೀಗೆ ನಿಧಾನವಾಗಿ ಅಗ್ನಿಯ ಪ್ರಜ್ವಲವನ್ನು ಮಾಡಿದ್ದೀವಿ. ಇದಕ್ಕೆ ಸ್ವಲ್ಪ ತುಪ್ಪವನ್ನು ನಾವು ಕೂಡ ಹಾಕ್ಕೊಳ್ಬೇಕು ಸುತ್ತಲೂ.
ಮತ್ತು ಈಗ ಅಕ್ಕಿಯನ್ನು ತುಪ್ಪದೊಂದಿಗೆ ಬೆರೆಸಿ ಎರಡು ಭಾಗವಾಗಿ ಮಾಡಿಕೊಳ್ಬೇಕು. ಯಾಕಂದರೆ ಎರಡು ಮಂತ್ರೋಚ್ಚಾರಣೆ ಇರುತ್ತೆ. ಹಾಗಾಗಿ ಒಂದು ಮಂತ್ರೋಚ್ಚಾರಣೆ ಆಗುವಾಗ ಈ ಒಂದು ಭಾಗವನ್ನು ಹಾಕಬೇಕು, ಎರಡನೇ ಬಾರಿ ಹಾಕುವಾಗ ಎರಡು ಎರಡನೆಯದನ್ನು ಹಾಕಬೇಕು. ಸೊ ಈ ರೀತಿ ಭಾಗ ಮಾಡಿ ಇಟ್ಕೊಳ್ಬೇಕು. ಅಗ್ನಿ ಪ್ರಜ್ವಲವಾಗ್ತಾ ಇದೆ. ಸೂರ್ಯೋದಯದ ಸಮಯ ಸಮೀಪಿಸ್ತಾ ಇದೆ. ಇಲ್ಲಿ ತುಂಬ ಪ್ರಮುಖ ಭಾಗ ಸೂರ್ಯೋದಯದ ನಿರ್ದಿಷ್ಟ ಸಮಯದಲ್ಲಿ ಈ ಅಗ್ನಿಹೋತ್ರವನ್ನು ಮಾಡೋದ್ರಿಂದ ಕಲ್ಪವೃಕ್ಷ, ಕಾಮಧೇನು, ಚಿಂತಾಮಣಿಯಿಂದ ಹೇಗೆ ನಮಗೆ ಇಚ್ಛಾಶಕ್ತಿಗೆ ಅಂದರೆ ನಾವು ಕೇಳಿದ್ದನ್ನು ಹೇಗೆ ಪಡ್ಕೊಳ್ತೀವಿ, ಆ ನಿಟ್ಟಿನಲ್ಲಿ ಈ ಒಂದು ಅಗ್ನಿಹೋತ್ರದ ಒಂದು ಮಹತ್ವ ತುಂಬ ಪ್ರಭಾವವಾಗಿರುತ್ತೆ. ಈ ಒಂದು ಅಗ್ನಿ ಮುಂದೆ ಕೇಳ್ಕೊಳ್ಳುವಂಥ ಪ್ರಾರ್ಥನೆ ಅದು ಫಲಿಸುತ್ತೆ. ಹಾಗಾಗಿ ಸಮಯ, ಸ್ಥಳ ಮತ್ತು ವಸ್ತುಗಳು ತುಂಬ ಮುಖ್ಯ ಮತ್ತು ಮಂತ್ರ. ಈ ಅಗ್ನಿಹೋತ್ರದಲ್ಲಿ ಇನ್ನೊಂದು ಮೂರು ಅಂಶ ಅಂತ ಹೇಳಿದ್ರೆ ಬೆಳಕು, ಶಾಖ ಮತ್ತು ಮಂತ್ರ ಶಬ್ದ. ಲೈಟ್, ಹೀಟ್, ಸೌಂಡ್ ಇವೆಲ್ಲವೂ ಶಕ್ತಿಯಾಗಿ ಪರಿವರ್ತನೆಗೊಳ್ಳುತ್ತೆ. ಅದು ನಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ನಿರ್ಮಾಣ ಮಾಡುತ್ತೆ. ಈಗ ಸಮಯ ಸೂರ್ಯೋದಯದ ಸಮಯ ಸಮೀಪಿಸ್ತಾ ಇದೆ. ಈಗ ಕೈನಲ್ಲಿ ಬಟ್ಲಲ್ಲಿ ಇಟ್ಕೊಳ್ಳೋಣ. ಸ್ಪೂನಲ್ಲಿ ನಾವು ಹಾಕ್ಬೋದು ಅಥವಾ ಕೈನಲ್ಲಿ ಅಪಾನವಾಯು ಮುದ್ರೆಯನ್ನು ಮಾಡಿಕೊಂಡು ಮೊದಲನೇ ಆಹುತಿಗೆ ಬೇಕಾದ ತುಪ್ಪ ಮತ್ತು ಅಕ್ಕಿಯನ್ನು ತಗೊಳ್ಳೋಣ. ಮಂತ್ರೋಚ್ಚಾರವನ್ನು ಹೇಳ್ತಾ ಸಮರ್ಪಣೆ ಮಾಡಿಕೊಳ್ಳೋಣ. ಸೂರ್ಯಾಯ ಸ್ವಾಹ, ಸೂರ್ಯಾಯ ಇದಂ ನಮಃ. ಎರಡನೇ ಆಹುತಿ ಪ್ರಜಾಪತಯೇ ಸ್ವಾಹ, ಪ್ರಜಾಪತಯೇ ಇದಂ ನಮಃ. ನಂತರ ನೇರವಾಗಿ ಕೂತು ಅಗ್ನಿಯನ್ನು ದಿಟ್ಟಿಸಿ ನೋಡ್ತಾ ಹೋಗೋಣ. ಪರಿಶುದ್ಧ ಮನಸ್ಸಿನಿಂದ ಶಾಂತ ಸ್ಥಿತಿಯಲ್ಲಿ ನಿಮ್ಮ ಪ್ರಾರ್ಥನೆಯನ್ನು ಸಲ್ಲಿಸೋಣ. ಇದರೊಂದಿಗೆ ಉಸಿರಾಟವನ್ನು ನಿಧಾನಗೊಳಿಸಿ ಹಾಗೂ ದೀರ್ಘವಾಗಿರಲಿ.
ಕೆಲವು ಸೂಚನೆಗಳು. Agnihotra ಸಂದರ್ಭದಲ್ಲಿ ಅಗ್ನಿ ಕಮ್ಮಿ ಆಗೋದು, ಆರಿ ಹೋದರೆ ಊದುವಂಥದ್ದು, ಮತ್ತೊಮ್ಮೆ ಅದನ್ನು ಪ್ರಜ್ವಲಿಸುವಂಥದ್ದು ಮಾಡೋದು ಬೇಡ. ಮತ್ತು ಅಗ್ನಿಕುಂಡದ ತುಂಬ ಹತ್ರ ಕೂತ್ಕೊಳ್ಳೋಕ್ಕಿಂತ ಸ್ವಲ್ಪ ಅಂತರದಲ್ಲಿ ಕೂತಿರಬೇಕು. ಈಗ ಹೇಳಿದ ವಸ್ತುಗಳನ್ನು ಬಿಟ್ಟು ಇನ್ನು ಯಾವ ವಸ್ತುವನ್ನು ನಾವು ಹಾಕಬಾರ್ದು. ಉದಾಹರಣೆಗೆ ಅಗ್ನಿಗೆ ಏನನ್ನು ಕೊಡ್ತಾ ಇದ್ದೀವಿ ಅದರ ಪರಿಣಾಮವನ್ನು ಕೊಡುತ್ತೆ. ಉದಾಹರಣೆಗೆ ಒಣಮೆಣಸಿನ್ಕಾಯನ್ನು ಈ ಅಗ್ನಿಯಲ್ಲಿ ಸಮರ್ಪಿಸಿದರೆ ಆ ಒಂದು ವಾತಾವರಣವನ್ನು ತುಂಬ ಘಾಟಿನ ರೂಪದಲ್ಲಿ ತರುತ್ತೆ. ಏನು ಕೊಡ್ತಾ ಇದ್ದೀವಿ ಅದು ತುಂಬ ಪ್ರಮುಖವಾಗಿರುವಂಥದ್ದು. ಈಗ ಒಂದು ನಿಮಿಷಗಳ ಧ್ಯಾನ, ನಗುಮುಖದೊಂದಿಗೆ ನಿಮ್ಮ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಬನ್ನಿ. ಉಸಿರಾಟ ದೀರ್ಘವಾಗಿ ಮತ್ತು ನಿಧಾನವಾಗಿರಲಿ. ಈಗ ಕೊನೆಯಲ್ಲಿ ನಮಸ್ಕಾರ ಸ್ಥಿತಿಗೆ ಬಂದು ಅಗ್ನಿಹೋತ್ರದ ಕಾರ್ಯ ಸಂಪೂರ್ಣ ಆಗ್ತಿದೆ. ಭಕ್ತಿಯಿಂದ ನಮಸ್ಕರಿಸಿ ನಂತರ ಮೂರು ಬಾರಿ ಪ್ರದಕ್ಷಿಣೆಯನ್ನು ಹಾಕಿ ಮತ್ತೊಮ್ಮೆ ನಮಸ್ಕರಿಸಿ. ಇಲ್ಲಿಗೆ ಅಗ್ನಿಹೋತ್ರದ ವಿಧಿವಿಧಾನಗಳು ಪೂರ್ಣಗೊಳ್ಳುತ್ತೆ. ಇನ್ನೊಂದು ಸೂಚನೆ, ಈ ಅಗ್ನಿಹೋತ್ರದ ನಂತರ ಯಾರಿಗೂ ಕಾಲಿಗೆ ತಾಕೋ ರೀತಿಯಲ್ಲಿ ಈ ವಸ್ತುಗಳನ್ನು ಇಡಬಾರ್ದು. ಸ್ವಲ್ಪ ನೀವು ಎಲ್ಲಿ ಅಗ್ನಿಹೋತ್ರವನ್ನು ಮಾಡ್ತಾ ಇದ್ದೀರೋ ಅಲ್ಲಿ ಸ್ವಲ್ಪ ಸೂಕ್ಷ್ಮತೆ ಇರಲಿ, ಕಾಲಿಗೆ ತಾಕದೇ ರೀತಿಯಲ್ಲಿ ಸ್ಥಳವನ್ನು ಆಯ್ಕೆ ಮಾಡಿಕೊಳ್ಳಿ. ಹಾಗೆ ನಂತರ ಈ ಅಗ್ನಿಹೋತ್ರದ ನಂತರ ಈ ಒಂದು ಭಸ್ಮವು ನಮಗೆ ಚಿಕಿತ್ಸಾ ರೂಪದಲ್ಲಿ ಉಪಯೋಗಕ್ಕೆ ಬರುತ್ತೆ. ಅದನ್ನು ತೆಗೆದಿಡೋಣ ಅಥವಾ ಗಿಡಗಳಿಗೆ ಹಾಕಿ ನಂತರ ನೀರಿನಲ್ಲಿ ಕೂಡ ಹಾಕಿ ಸ್ನಾನ ಮಾಡ್ಬೋದು. ಕುಡಿಯೋ ನೀರಿಗೆ ಹಾಕಿ ಚಿಟಿಕೆಯಷ್ಟು ಹಾಕಿ ಅದನ್ನು ಸೇವನೆ ಮಾಡ್ಬೋದು. ಅದು ನಮಗೆ ಚಿಕಿತ್ಸಾ ರೂಪದಲ್ಲಿ ನಮಗೆ ಪ್ರಯೋಜನಕ್ಕೆ ಬರುತ್ತೆ. ಧನ್ಯವಾದ. Agnihotra ಕಾರ್ಯಕ್ರಮವನ್ನು ವೀಕ್ಷಿಸಿದಂಥ ವೀಕ್ಷಕರು ಕೇಳ್ತಾಯಿದ್ರು, ಸರ್ ಇದು ಬಹಳ ಸರಳವಾಗಿರುವಂಥ ಹೋಮ, ಇದನ್ನು ಮಾಡಲು ನಮಗೂ ಆಸಕ್ತಿ ಇದೆ, ಆದರೆ ಈ ಸಲಕರಣೆಗಳನ್ನ ಪಡೆಯೋದು ಹೇಗೆ? ಹಾಗಾಗಿ ಇವು ನಿಮಗೆಲ್ಲರಿಗೊಂದು ಮಾಹಿತಿ, ಈ ಒಂದು ಸಲಕರಣೆಯನ್ನು ಖಂಡಿತ ಪಡೆಯಬಹುದಾಗಿದೆ. ಇದಕ್ಕೆ ಒಂದು ಸೆಟ್ಟನ್ನು, ಅಗ್ನಿಹೋತ್ರದ ಸೆಟ್ಟನ್ನು ಸಿಗುತ್ತೆ. ಇದರಲ್ಲಿ ಹೋಮಕುಂಡ, ಹೋಮಕುಂಡದ ಸ್ಟ್ಯಾಂಡು ಮತ್ತು ತಾಮ್ರದ ಬಟ್ಲು, ತಾಮ್ರದ ಸ್ಪೂನು ಮತ್ತು ತಾಮ್ರದ ಹಿಡಿ, ಹೀಗೆ ಈ ಇಷ್ಟು ಸೆಟ್ಟು ನಿಮಗೆ ಸಿಗುತ್ತೆ. ಇದು ಒಂದು ಭಾಗದಲ್ಲಿ ನೀವು ತಗೊಳ್ಬೋದು. ಎರಡನೇದಾಗಿ ಉಳಿದ ವಸ್ತುಗಳನ್ನು, ಏನು ಸಮರ್ಪಣೆ ಮಾಡುವಂಥ ವಸ್ತುಗಳನ್ನು ಸ್ಥಳೀಯವಾಗಿ ಕೂಡ ನೀವು ತಗೊಳ್ಬೋದು ಅಥವಾ ನೀವು ನಮ್ಮಲ್ಲೂ ಕೂಡ ಖರೀದಿಸ್ಬೋದು. ಒಂದು ದೇಸಿ ಗೋವಿನ ಭರಣಿ, ದೇಸಿ ಹಸುವಿನ ತುಪ್ಪ ಹಾಗೂ ಪಾಲಿಶ್ ಆಗದೇ ಇರುವಂಥ ಪೂರ್ಣ ಅಕ್ಕಿ, ಇವು ಕೂಡ ಲಭ್ಯ ಇದೆ. ಕೆಳಗೆ ಬರ್ತಿರುವಂಥ ನಂಬರಿಗೆ ನೀವು ಸಂಪರ್ಕಿಸಿದ್ರೆ ಈ ವಸ್ತುಗಳು ನೀವು ಖರೀದಿ.
ನಮಸ್ಕಾರ. N K R T V ಎಲ್ಲ ವೀಕ್ಷಕ ಬಂಧು ಮಿತ್ರರಿಗೆ ಈ ಒಂದು ಹಳೆಯ ಆಚಾರ ಹೊಸ ವಿಚಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಒಂದು ಮುದ್ರೆಯನ್ನು ನೀವು ನೋಡಿದಾಗ ಬಹಳ ವಿಶೇಷ ಅನಿಸುತ್ತೆ. ಯಾರನ್ನಾದರೂ ಪರಸ್ಪರವಾಗಿ ಭೇಟಿಯಾದಾಗ ಮೊದಲಿಗೆ ನಮ್ಮ ಕುಶಲೋಪಾರಿಗಳನ್ನು ವಿಚಾರಿಸುವ ಮೊದಲು ಪರಸ್ಪರವಾಗಿ ಒಬ್ಬರನ್ನ ಒಬ್ಬರು ನಮಸ್ಕರಿಸಿಕೊಳ್ಳುವಂಥ ಪದ್ಧತಿ ಈ ಒಂದು ಮಣ್ಣಿಗಿದೆ. ಈ ಮಣ್ಣಿನಲ್ಲಿ ಯಾವೆಲ್ಲ ಸಂಸ್ಕೃತಿಗಳು ಉಟ್ಕೊಂಡಿದೆ, ಯಾವೆಲ್ಲ ಆಚರಣೆಗಳು ಉಟ್ಕೊಂಡಿದೆ, ಅದೆಲ್ಲವೂ ಕೂಡ ಬಹಳ ವೈಜ್ಞಾನಿಕವಾದಂಥದ್ದು ಮತ್ತು ಮನುಕುಲವನ್ನು ಉದ್ಧಾರಗೊಳಿಸುವಂಥ ಕಾರ್ಯವೇ ಆಗಿದೆ. ಅದನ್ನೇ ನಾವು ಸ್ವಲ್ಪ ಪಾಶ್ಚಿಮಾತ್ಯರ ಆಚಾರ ವಿಚಾರಗಳನ್ನು ಹಾಗೂ ನಮ್ಮ ಆಚಾರ ವಿಚಾರವನ್ನು ತುಲನೆಗೂ ಇಡಲಿಕ್ಕೂ ಸಾಧ್ಯ ಇಲ್ಲ. ನಮ್ಮ ಆಚರಣೆಗಳು ಅಷ್ಟು ವೈಜ್ಞಾನಿಕ ಪೂರ್ಣವಾಗಿದೆ, ಮಹತ್ವವನ್ನು ಹೆಚ್ಚಿಸಿದೆ, ಅದರ ಹಿಂದೆ ಇರುವಂಥ ಆರೋಗ್ಯವೂ ಕೂಡ ಅದ್ಭುತವಾಗಿದೆ. ಈ ರೀತಿಯ ಕೆಲವು ಆಚರಣೆಗಳಲ್ಲಿ ನಮ್ಮ ಪ್ರಾಚೀನ ಸಂಪ್ರದಾಯದಲ್ಲಿ ನಮಸ್ಕಾರ ಮಾಡುವುದು ಒಂದು ಬಹಳ ಪ್ರಮುಖವಾದಂಥ ಭಾಗ. ನಮ್ಮಲ್ಲಿ ಮನೆಗಳಲ್ಲಿ ಯಾರಾದರೂ ಹಿರಿಯರು ಬಂದರೆ, ಸಾಧು ಸಂತರು ಬಂದರೆ, ಅವರಿಗೆ ಮನೆಯಲ್ಲಿರುವಂಥ ಎಲ್ಲ ಪ್ರತಿಯೊಬ್ಬ ಹಿರಿಯರಿಂದ ಹಿಡಿದು ಕಿರಿಯರವರೆಗೂ ಆ ಒಂದು ಮಹನೀಯರನ್ನು ನಮಸ್ಕರಿಸಿ ಪಾದವನ್ನು ಮುಟ್ಟಿ ನಮಸ್ಕರಿಸುವಂಥದ್ದು ವಾಡಿಕೆ ಇದೆ. ಇದನ್ನೇ ನೋಡೋದಾದರೆ ಪಾಶ್ಚಿಮಾತ್ಯರ ಒಂದು ಜಗತ್ತಿನಲ್ಲಿ ಹೇಗಿದೆ ಅನ್ನೋದನ್ನು ನೋಡೋದಾದರೆ, ನಮ್ಮ ಭಾರತದವರು ಹೊರದೇಶದಲ್ಲಿ ಕೆಲಸ ಮಾಡ್ತಾಯಿದ್ರು. ಆಗ್ತಾನೆ ಯಾರ್ದೋ ರೆಕಮೆಂಡ್ ತಗೊಂಡು ಆ ಒಂದು ದೇಶದಲ್ಲಿ ಕೆಲಸಕ್ಕೆ ಸೇರಿದ್ರು. ಅಲ್ಲಿ ಕೆಲಸ ಮಾಡ್ತಿದ್ದಂಥ ಮೇಲಧಿಕಾರಿ ಅವರು ಕೆಲಸ ಕಾರ್ಯವಾಗಿ ಆಫೀಸ್ನಲ್ಲಿ ಓಡಾಡ್ತಾ ಇದ್ರು. ಈ ಸಂದರ್ಭದಲ್ಲಿ ನಮ್ಮ ಭಾರತದಿಂದ ಹೋದಂಥ ಪ್ರಜೆ ಆ ಒಂದು ಆಫೀಸ್ನಲ್ಲಿ ಕೆಲಸ ಮಾಡುವಾಗ ಆಫೀಸ್ನ ಮುಖ್ಯ ಅಧಿಕಾರಿಗಳು ಓಡಾಡೋ ಸಂದರ್ಭದಲ್ಲಿ ಪ್ರತಿ ಬಾರಿ ಅವರನ್ನು ಕಂಡಾಗೆಲ್ಲ ಎದ್ದು ನಿಂತ್ಕೊಂಡು ನಮಸ್ಕಾರ ಹಾಕ್ತಿದ್ರು. ಸಾಮಾನ್ಯವಾಗಿ ಈ ರೀತಿ ನಮಸ್ಕಾರ ಹಾಕುವಂಥ ಪದ್ಧತಿ ಆ ಒಂದು ಪಾಶ್ಚಿಮಾತ್ಯ ದೇಶಗಳಲ್ಲಿ ಇಲ್ಲ. ಆದರೆ ಇವ್ರಿಗೆ ವಿಚಿತ್ರ ಅನ್ನಿಸ್ತು. ಬೆಳಗ್ಗೆ ಒಂದು ಬಾರಿ ನಮಸ್ಕಾರ ಹೇಳಿದ್ರು, ಅದಾದ್ಮೇಲೆ ಮತ್ತೊಮ್ಮೆ ಈ ಕಡೆ ಕೆಲಸ ವಿಷಯವಾಗಿ ಅವ್ರು ಹೊರಗಡೆ ಬಂದಾಗ ಎದ್ದು ನಿಂತು ನಮಸ್ಕಾರ ಹೇಳ್ತಿದ್ರು. ದಿನದಲ್ಲಿ ಸುಮಾರು ಹತ್ತು ಹದಿನೈದು ಬಾರಿ ನಮಸ್ಕಾರ ಹೇಳ್ತಾ ಇದ್ರು. ಅಲ್ಲಿ ಕೆಲಸ ಮಾಡ್ತಿದ್ದಂಥ ಬೇರೆಯವ್ರಿಗೂ ಸ್ವಲ್ಪ ಇರುಸು ಮುರುಸು ಆಗ್ತಾ ಇತ್ತು. ಹಾಗೆ ಇದನ್ನೇ ಸ್ವಲ್ಪ ಗಮನಿಸ್ತಾ ಹೋದಂಗೆ ಅವರು ಈ ದೇಶದಲ್ಲಿ ರೆಕಮೆಂಡ್ ಮಾಡಿದಂಥ ಆ ಸ್ನೇಹಿತನಿಗೆ ಫೋನ್ ಮಾಡಿದರು. ಅಲ್ಲಪ್ಪ, ಎಂಥ ವ್ಯಕ್ತಿನ ಕಳಿಸಿದೀಯಾ, ಆ ವ್ಯಕ್ತಿ ಕೆಲಸಕ್ಕಿಂತ ಹೆಚ್ಚು ನಮಸ್ಕಾರ ಹೇಳೋದೇ ಆಗೋಗಿದೆ, ಬಂದವ್ರಿಗೆ ಹೋಗೋರ್ಗೆ ಎಲ್ಲರಿಗೂ ಎದ್ದು ನಿಂತು ನಮಸ್ಕರಿಸ್ತಾನೆ ಇರ್ತಾರೆ. ಆಗ ಇಲ್ಲಿನವ್ರು ಹೇಳ್ತಾರೆ, ಹೌದು ಸರ್, ಅದು ನಿಮಗೆ ಸ್ವಲ್ಪ ಹೆಚ್ಚು ಅನ್ನಿಸ್ಬೋದು, ಆದರೆ ನಮ್ಮ ಈ ಮಣ್ಣಿನ ಸಂಸ್ಕೃತಿಯಲ್ಲಿ ಪರಸ್ಪರವಾಗಿ ಹಿರಿಯರಿಗೆ, ಅಧಿಕಾರಿಗಳಿಗೆ ಹಾಗೂ ಗೌರವವನ್ನು ಸೂಚಿಸುವಂಥ ಒಂದು ಪದ್ಧತಿಯೇ ನಮಸ್ಕಾರ. ಅಲ್ಲಿವರೆಗೂ ಆ ಪಾಶ್ಚಿಮಾತ್ಯರಿಗೆ ಈ ಬಂದಿರೋನ್ಗೇನೋ ಸ್ವಲ್ಪ ಹುಚ್ಚಿಡ್ದಿರ್ಬೋದೇನೋ ಅನ್ನುವ ಮಟ್ಟಿಗೆ ಅವರನ್ನು ನೋಡ್ತಾ ಇದ್ರು. ಈ ವಿಚಾರ ತಿಳಿದ ಮೇಲೆ ಆ ಪಾಶ್ಚಿಮಾತ್ಯ ಅಧಿಕಾರಿಗೆ ಅನ್ನಿಸ್ತು, ಭಾರತದ ಸಂಸ್ಕೃತಿ ಎಷ್ಟು ಶ್ರೇಷ್ಠವಾಗಿದೆ ಅಂತೇಳಿ. ಅಂದರೆ ಪ್ರತಿ ವ್ಯಕ್ತಿಯನ್ನು ಗೌರವಿಸುವಂಥ ಒಂದು ಸಂಕೇತವೇ ಈ ನಮಸ್ಕಾರ. ಆದರೆ ಇವತ್ತು ಸಮಾಜದಲ್ಲಿ ಏನಾಗ್ತಾ ಇದೆ, ಇಂಗ್ಲಿಷ್ ಬಳಕೆ ಹೆಚ್ಚಾಗ್ತಿದ್ದಂಗೆ ನಮ್ಮ ಒಳಗಡೆ ಭಾವನೆಗಳು ಬದಲಾವಣೆ ಆಗ್ತಾ ಇದೆ. ಕಾರಣ, ಇಂಗ್ಲಿಷ್ ವ್ಯಾಮೋಹ ನಮ್ಮ ಜೀವನ ಶೈಲಿಯನ್ನೇ ಬದಲಾಯಿಸ್ತಾ ಇದೆ. ಇಂಗ್ಲಿಷ್ ಬೇಡ ಅನ್ನೋದ್ರ ಬಗ್ಗೆ ನನ್ನ ತಕರಾರಿಲ್ಲ, ಅದ್ರ ಬಗ್ಗೆ ಚರ್ಚೆ ಕೂಡ ಇಲ್ಲ. ಇಂಗ್ಲಿಷ್ ಅನಿವಾರ್ಯ, ಆದರೆ ಅದು ವ್ಯವಹಾರಿಕವಾಗಿ ಮಾತ್ರ. ನಮ್ಮ ದೈನಂದಿನ ಚಟುವಟಿಕೆಯಲ್ಲಿ ನಮ್ಮ ಭಾಷೆ, ನಮ್ಮ ಆಚಾರ ವಿಚಾರಗಳನ್ನು ನಾವು ಮೈಗೂಡಿಸ್ಕೊಳ್ಳೇಬೇಕು. ನಮ್ಮ ವ್ಯಾವಹಾರಿಕವಾಗಿ ಇಂಗ್ಲಿಷ್ ಭಾಷೆಯನ್ನು ಕಲಿಯೋಣ, ಆದರೆ ಇಂಗ್ಲಿಷ್ ಸಂಸ್ಕೃತಿಯನ್ನಲ್ಲ. ನಮ್ಮ ಸಂಸ್ಕೃತಿಯನ್ನು ಅಳವಡಿಸ್ಕೊಳ್ತಾ ಬೆಳೆಸುವಂತ ಮಾಡೋಣ. ಆದರೆ ಇಂಗ್ಲಿಷ್ ಭಾಷೆ ಜೊತೆಗೆ ಇಂಗ್ಲಿಷ್ ಕಲ್ಚರ್ ಬೆಳೀತಾ ಇದೆ. ಹೇಗೆ? ಎದುರುಗಡೆ ಸಿಕ್ಕಿದಾಗ ಹಾಯ್, ಇಬ್ಬರು ಒಬ್ರನ್ನೊಬ್ಬರು ದೂರವಾಗುವಾಗ, ಅಂದರೆ ಅವರ ಕೆಲಸ ಕಾರ್ಯಗಳಿಗೆ ಹೋಗುವಾಗ ಬಾಯ್, ಅದರೊಂದಿಗೆ ಕೈ ಕುಲುಕುವಂಥದ್ದು, ಒಬ್ರನ್ನೊಬ್ರು ತಬ್ಬಿಕೊಳ್ಳುವಂಥದ್ದು, ಇದು ನಾವು ಸಹಜವಾಗಿ ಕಾಣ್ತಾ ಇದ್ದೀವಿ. ಈ ರೀತಿ ನಡವಳಿಕೆಗಳು ಕೂಡ ಕೆಲವು ಬಾರಿ ಮುಜುಗರವನ್ನು ತಂದಿರುವಂಥದ್ದು ಇದೆ. ಯಾವುದೋ ಹುಡುಗ ನಮ್ಮ ಮನೆಯ ಹೆಣ್ಣು ಮಗುವನ್ನ ತಬ್ಬಿಕೊಂಡು ನಿಂತ್ಕೊಂಡಾಗ ಹೇಗಾಗ್ಬೋದು? ಆ ರೀತಿಯ ವಾತಾವರಣವೇ ಇಲ್ದಿದ್ದಾಗ ಇಂಗ್ಲಿಷ್ ಶಿಕ್ಷಣ, ಆದರೆ ಇಂಗ್ಲಿಷ್ ಕಲ್ಚರ್ ನಮ್ಮ ದೃಷ್ಟಿಕೋನವನ್ನು ಬದಲಾಯಿಸ್ತಾ ಇದೆ. ಆ ನಿಟ್ಟಿನಲ್ಲಿ ವೀಕ್ಷಕರೇ, ನನ್ನ ಮನವಿ ಇರುವಂಥದ್ದು, ಇಂಗ್ಲಿಷ್ ಕಲಿಯಿರಿ, ಅದನ್ನು ವ್ಯಾವಹಾರಿಕವಾಗಿ ಬಳಸ್ಕೊಳ್ಳಿ, ಆದರೆ ಇಂಗ್ಲೀಷ್ ಸಂಸ್ಕೃತಿಯನ್ನಲ್ಲ. ಅದರಿಂದ ಏನಾಗ್ತಾ ಇದೆ, ಇವತ್ತು ಹ್ಯಾಂಡ್ಶೇಕ್ ಕೊಡೋದ್ರಿಂದ ಆಗುವಂಥ ಸಮಸ್ಯೆಗಳೇನು, ನಮಸ್ಕಾರ ಹೇಳೋದ್ರಿಂದ ಲಾಭ ಏನು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಂಡ್ರೆ ಖಂಡಿತ ಈ ನನ್ನ ಮಾತಿನ ಹಿಂದೆ ಇರುವಂಥ ಅರ್ಥ ನಿಮಗೆ ಅರ್ಥ ಆಗುತ್ತೆ. ಮೊದಲಿಗೆ ಶೇಕ್ ಹ್ಯಾಂಡ್ ಮಾಡೋದ್ರಿಂದ ಆಗುವಂಥ ಸಮಸ್ಯೆಗಳೇನು, ಯಾವ ಯಾವ ರೀತಿ ಕಾಯಿಲೆಗಳು ನಮ್ಮಲ್ಲಿ ಉಟ್ಕೊಳ್ಳುತ್ತೆ ಅನ್ನೋದನ್ನು ನೋಡೋಣ. ಶೇಕ್ ಹ್ಯಾಂಡ್ ಮಾಡುವಾಗ ಪರಸ್ಪರ ಕೈಗಳು ಉಜ್ಕೊಳ್ಳುತ್ತೆ, ಕೈಗಳು ತಾಕುತ್ತೆ. ಅದರಿಂದ ಏನಾಗುತ್ತೆ ಅಂದರೆ ಮತ್ತೊಬ್ಬರ ಕೈನಲ್ಲಿ ಇದ್ದಂಥ ರೋಗಾಣುಗಳು ಇನ್ನೊಬ್ಬರ ಕೈಗೆ ಹರಡುತ್ತೆ. ಇದರಿಂದ ಕೆಲವು ಬಾರಿ ಅಂಟು ರೋಗಗಳು, ಚರ್ಮದ ಸಮಸ್ಯೆಗಳು ಹಾಗೂ ದುರ್ಗಂಧ ಇವುಗಳೆಲ್ಲವೂ ಸೇರಿಕೊಂಡು ವ್ಯಕ್ತಿಯ ಅನಾರೋಗ್ಯಕ್ಕೆ ಕಾರಣವಾಗುತ್ತೆ. ಉದಾಹರಣೆಗೆ ಭೇದಿ, ಅತಿಸಾರ, ಕಾಲರ, ಟೈಫಾಯ್ಡ್, ಕಾಮಾಲೆ ಈ ರೀತಿಯ ಹಲವಾರು ಕಾಯಿಲೆಗಳಿಗೆ ಕಾರಣವಾಗುತ್ತೆ. ಹಾಗೂ ಚರ್ಮರೋಗ ಸಂಬಂಧಿತ ಕಾಯಿಲೆಗಳು ಕೂಡ ಹೆಚ್ಚಾಗುತ್ತೆ. ಈ ದೃಷ್ಟಿಯಿಂದ ಶೇಕ್ ಹ್ಯಾಂಡ್ ಮಾಡುವುದು ಅಷ್ಟು ಸಮಂಜಸವಲ್ಲ, ಆರೋಗ್ಯಕರವಾದಂಥ ಕ್ರಿಯೆಯೂ ಅಲ್ಲ. ಆದರೆ ನಾವು ನಮಸ್ಕರಿಸೋದ್ರಿಂದ ಆಗುವಂಥ ಲಾಭವೇನು? ಪರಸ್ಪರವಾಗಿ ನಾವು ನಮಸ್ಕರಿಸ್ಕೊಳ್ಳೋದ್ರಿಂದ ಕೈಗಳನ್ನು ನಾವು ಈ ರೀತಿ ಕೂಡಿಸ್ಕೊಳ್ತೀವಿ. ಹಸ್ತಗಳಲ್ಲಿ ನೀವು ಗಮನಿಸೋದಾದರೆ ಹಸ್ತರೇಖೆ, ಚಕ್ರಗಳು ಇವೆಲ್ಲವೂ ಪರಸ್ಪರವಾಗಿ ಕೂಡ್ಕೊಳ್ಳುತ್ತೆ. ಕೈ ಯಾವಾಗ ನಾವು ನಮಸ್ಕಾರಕ್ಕೆ ನಾವು ತಗೊಂಡು ಬರ್ತೀವಿ, ಅದು ತಗೊಂಬಂಥ ಸ್ಥಳ ಯಾವುದು? ಹೃದಯ ಭಾಗ. ಅಂದರೆ ನಮ್ಮ ಎದುರಿಗಿರುವಂಥ ವ್ಯಕ್ತಿ ನಮ್ಮ ಹೃದಯಕ್ಕೆ ಹತ್ತಿರದವನು. ಎರಡನೇದಾಗಿ ಆ ವ್ಯಕ್ತಿಯ ಬಗ್ಗೆ ಇರುವಂಥ ಗೌರವ ಮೇಲಿನದು. ಹಾಗಾಗಿ ನಮ್ಮೊಳಗೆ ಮನಸ್ಪೂರ್ವಕವಾಗಿ ನಾವು ನಮಸ್ಕರಿಸ್ತೀವಿ. ಅದಕ್ಕೆ ನಮ್ಮ ಆಚರಣೆಯಲ್ಲಿ ನೋಡೋದಾದರೆ ಯಾವುದೇ ಡ್ರಾಮಾ ಇರೋದಿಲ್ಲ, ಆರ್ಟಿಫಿಷಿಯಲ್ಸ್ ಏನಿರೋದಿಲ್ಲ. ಮುಖದ ಭಾಗದಲ್ಲಿ ಮೂಡುವಂಥ ನಗೆ ಸ್ವಚ್ಛಂದವಾಗಿರುತ್ತೆ, ಅದರ ಹಿಂದೆ ಯಾವುದೇ ರೀತಿಯ ನಾಟಕವಿರೋದಿಲ್ಲ. ಹಾಗಾಗಿ ಮನಸ್ಪೂರ್ವಕವಾಗಿ ಅವರನ್ನು ನಾನು ಗೌರವಿಸ್ತಾ ಇದ್ದೀನಿ. ಇದು ಸ್ಥಳ. ಕೈಗಳನ್ನು ಕೂಡಿಸ್ಕೊಳ್ಳೋದ್ರಿಂದ ಮೂರು ನಮ್ಮ ದೇಹದಲ್ಲಿ ಇರುವಂಥ ಪ್ರಮುಖ ಭಾಗಗಳು ಆಕ್ಟಿವ್ ಆಗುತ್ತೆ, ಚೈತನ್ಯಗೊಳ್ಳುತ್ತೆ. ಅದರಲ್ಲಿ ಕಣ್ಣು, ಕಿವಿ, ನಮ್ಮ ಮತ್ತು ಮೆದುಳು, ಈ ಮೂರು ಭಾಗಗಳು ಜಾಗೃತವಾಗುತ್ತೆ. ಇದರಿಂದ ಏನು ಲಾಭ ಸರ್ ಅಂತ ನೀವು ಅಂದ್ಕೊಂಡ್ರೆ, ಈ ಜಾಗೃತವಾದಾಗ ನಮಗೆ ಭೇಟಿಯಾದಂಥ ವ್ಯಕ್ತಿ ನಮ್ಮ ಕಣ್ಣು ಮುಂದೆ ಇರೋದ್ರಿಂದ ಕಣ್ಣಿನ ಭಾಗ ಸಕ್ರಿಯವಾಗೋದ್ರಿಂದ ವ್ಯಕ್ತಿಯ ಮುಖಚರೆ ಬಹಳ ಸ್ಪಷ್ಟವಾಗಿ ನಮ್ಮಲ್ಲಿ ಮೂಡುತ್ತೆ. ಎರಡನೇದಾಗಿ ಕಿವಿ ಚುರುಕಾಗಿರೋದ್ರಿಂದ ವ್ಯಕ್ತಿಯ ಧ್ವನಿ, ಅವನ ಏರಿಳಿತ, ಅವನ ಭಾಷೆ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಮೂರನೇದಾಗಿ ಮೆದುಳು ಚುರುಕಾಗೋದ್ರಿಂದ ಆ ವ್ಯಕ್ತಿಯ ಯಾವ ದಿನ ಭೇಟಿಯಾಗಿದ್ವಿ, ಏನು ಮಾತಾಡಿದ್ವಿ, ಈ ಎಲ್ಲ ವಿಚಾರಗಳು ಮತ್ತು ಆ ಮುಖಚರ್ಯೆ ನಮ್ಮ ಮೆದುಳಿನಲ್ಲಿ ಉಳ್ಕೊಳ್ಳುತ್ತೆ. ಇದರಿಂದ ಏನು ಸರ್, ಏನು ಗುರುಜಿ ಲಾಭ ಅಂತ ಹೇಳಿದ್ರೆ, ವ್ಯಕ್ತಿಯನ್ನು ನಾವು ಕಂಡ ತಕ್ಷಣವೇ ಅವನನ್ನು ನಾವು ಮನಸ್ಪೂರ್ವಕವಾಗಿ ಸ್ನೇಹಿತನಾಗೋ ಅಥವಾ ಬಂಧುವಾಗಿಯೋ ನಾವು ಸ್ವೀಕರಿಸಿರ್ತೀವಿ. ಗೌರವಿಸೋಕ್ಕೆ ಪರಸ್ಪರವಾದ ಕಾರಣವಾಗುತ್ತೆ. ಇದರೊಂದಿಗೆ ಆ ವ್ಯಕ್ತಿಯನ್ನು ನಾವು ಮರಿದೇ ಇರ್ತೀವಿ. ಕಾರಣ ಆತನನ್ನು ದೃಷ್ಟಿಯಿಂದ ಮತ್ತು ಕಿವಿ ಭಾಗದಿಂದ ಅವರ ಧ್ವನಿಯನ್ನು ಮತ್ತು ನಮ್ಮ ಮೆದುಳಿನಲ್ಲಿ ಅವರ ಸಂಪೂರ್ಣವಾದ ಅಂಥ ವಿಚಾರವನ್ನು ತುಂಬಿಕೊಂಡಿರ್ತೀವಿ. ಹಾಗಾಗಿ ವ್ಯಕ್ತಿಯ ಸಂಬಂಧವನ್ನು ಚೆನ್ನಾಗಿ ಮಾಡ್ಕೊಳ್ಳೋ ಜೊತೆಗೆ ವ್ಯಕ್ತಿಯ ಪರಸ್ಪರವಾದಂಥ ಒಂದು ಪರಿಚಯ, ಆತ್ಮೀಯತೆ ಹೆಚ್ಚಾಗ್ತಾ ಹೋಗುತ್ತೆ. ಒಬ್ಬರನ್ನೊಬ್ಬರು ಗೌರವಿಸುವಂಥ ಸ್ವಭಾವ, ಗುಣಗಳು ಬೆಳ್ಕೊಳ್ಳುತ್ತೆ. ಹಾಗಾಗಿ ವೀಕ್ಷಕರೇ, ಸಾಧ್ಯವಾದಷ್ಟು ನಾವು ಮಕ್ಕಳಿಗೆ ಮತ್ತು ನಾವು ಮೊದಲಿಗೆ ಪ್ರತಿಯೊಬ್ಬರಿಗೂ ಗೌರವಿಸುವಾಗ ನಮಸ್ಕಾರ ಮುದ್ರೆಯೊಂದಿಗೆ ಅವರನ್ನು ಸ್ವಾಗತಿಸೋಣ, ಗೌರವಿಸೋಣ. ಈ ಪದ್ಧತಿಯನ್ನು ನಮ್ಮ ಮುಂದಿನ ಪೀಳಿಗೆಯಾದಂಥ ಮಕ್ಕಳಿಗೆ ಮನದಟ್ಟು ಮಾಡೋಣ. ನಮಸ್ಕಾರಗಳಲ್ಲಿ ಹಲವು ವಿಧವಾದಂಥ ನಮಸ್ಕಾರಗಳಿದೆ, ಅದರ ಬಗ್ಗೆ ನಾವು ಈಗ ತಿಳ್ಕೊಳ್ಳೋಣ. ನಮ್ಮ ಪ್ರಾಚೀನ ಸಂಪ್ರದಾಯದ ನಮಸ್ಕಾರಗಳಲ್ಲಿ ಗಮನಿಸೋದಾದರೆ ಗುರು ಹಿರಿಯರಿಗೆ, ಸಾಧು ಸಂತರಿಗೆ ಹಾಗೂ ದೇವಸ್ಥಾನಗಳಲ್ಲಿ ದೇವರಿಗೆ ನಾವು ಮಾಡುವಂಥ ನಮಸ್ಕಾರ ಸಾಷ್ಟಾಂಗ ನಮಸ್ಕಾರ. ಇಲ್ಲಿ ನಾವು ಗಮನಿಸೋದಾದರೆ ಅಷ್ಟಾಂಗ ನಮಸ್ಕಾರ ಅಥವಾ ಸಾಷ್ಟಾಂಗ ನಮಸ್ಕಾರಗಳೆಲ್ಲ ನೋಡೋದಾದರೆ ದೇಹದ ಭಾಗಗಳನ್ನು ನಾವು ನೆಲಕ್ಕೆ ತಾಕಿಸಿ ಸಂಪೂರ್ಣವಾಗಿ ಶಿರವನ್ನು ಹಣೆಗೆ ತಾಕಿಸಿ ನಮಸ್ಕರಿಸುವಂಥ ಪದ್ಧತಿ ಇದೆ. ಸಾಧು ಸಂತರಿಗೆ, ಮಠಾಧೀಶರಿಗೆ ಹಾಗೂ ಪೂಜ್ಯರಿಗೆ, ಮಹಾತ್ಮರಿಗೆ ಹಾಗೂ ಹಿರಿಯರಿಗೆ ಇವರಿಗೆ ನಮಸ್ಕರಿಸುವಾಗ ಪಾದ ಮುಟ್ಟಿ ನಮಸ್ಕರಿಸು ಅಂತ ಹೇಳ್ತಾರೆ. ಕಾರಣ ಅಂತ ಹೇಳಿದ್ರೆ ಅವರಲ್ಲಿರುವಂಥ ಚೈತನ್ಯ ಶಕ್ತಿಗಳು ಕಾಲಿನ ಪಾದದ ಮೂಲಕ, ಕೈಗಳ ಬೆರಳುಗಳ ಮೂಲಕ ಹರಿಯುವಂಥದ್ದಿರುತ್ತೆ. ಆಶೀರ್ವದಿಸುವಂಥ ವ್ಯಕ್ತಿ ನಿಂತಿರ್ತಾರೆ, ಅವರ ಪಾದದಿಂದ ಹೊರಹೊಮ್ಮುವಂಥ ಆ ಒಂದು ಶಕ್ತಿ ನಮ್ಮ ಶರೀರವನ್ನು ಮೆದುಳಿನ ಭಾಗಕ್ಕೆ ತಾಕಿ, ಅಂದರೆ ಇದಕ್ಕೆ ಸಹಸ್ರಾರ ಅಂತ ಕರಿತೀವಿ. ಸಹಸ್ರಾರದಿಂದ ಮೂಲಾಧಾರಕ್ಕೆ ನೇರವಾಗಿ ಆ ಶಕ್ತಿಯ ಸಂಚಾರವಾಗಲಿ ಅನ್ನೋ ದೃಷ್ಟಿಯಿಂದ ಈ ಸಾಷ್ಟಾಂಗ ನಮಸ್ಕಾರ ಅಥವಾ ಅಷ್ಟಾಂಗ ನಮಸ್ಕಾರವನ್ನು ಹಾಕ್ತೀವಿ. ಅಷ್ಟಾಂಗದಲ್ಲಿ ಏನಂತ ಹೇಳಿದ್ರೆ ವಿಶೇಷ ಅಂದರೆ ಶರೀರದ ಎಂಟು ಭಾಗ ಭೂಸ್ಪರ್ಶವಾಗಿರುತ್ತೆ. ಪಾದದ ಬೆರಳು, ಮಂಡಿ ಚಿಪ್ಪು, ಎರಡೂ ಕಾಲಿಗೂ ಮತ್ತು ಎರಡು ಕರ, ಎದೆ ಮತ್ತು ಹಣೆ, ಇವುಗಳನ್ನು ನಾವು ಸ್ಪರ್ಶ ಮಾಡಿರ್ತೀವಿ. ಆ ಒಂದು ಎಂಟು ಭಾಗವನ್ನು ಸ್ಪರ್ಶ ಮಾಡಿರುವಾಗ ಆ ಒಂದು ನಮಸ್ಕಾರಕ್ಕೆ ಅಷ್ಟಾಂಗ ನಮಸ್ಕಾರ ಅಂತ ಕರೀತಾರೆ. ಹೀಗೆ ಚೈತನ್ಯ ಶಕ್ತಿ ಅದು ನಮ್ಮ ಸಂಪೂರ್ಣ ನಮ್ಮ ಶರೀರಕ್ಕೆ ರವಾನೆ ಆಗಲಿ ಅನ್ನೋ ದೃಷ್ಟಿಯಿಂದ ಈ ಒಂದು ನಮಸ್ಕಾರವನ್ನು ಮಾಡ್ತೀವಿ. ಹಾಗೆಯೇ ನಾವು ಎದ್ದ ತಕ್ಷಣ ಆ ಮಹಾತ್ಮರು ಕೈಗಳಿಂದ ಆಶೀರ್ವಚನವನ್ನು ಕೊಡೋ ಮೂಲಕ, ನಮ್ಮನ್ನು ಸ್ಪರ್ಶ ಮಾಡೋ ಮೂಲಕ ಅವರ ಶಕ್ತಿಯನ್ನು ಧಾರೆ ಎರಿತಾರೆ. ಇವುಗಳು ಆಶೀರ್ವಾದ ಮಾಡುವಂಥ ಪದ್ಧತಿ. ಮತ್ತು ಹಿರಿಯರು ಆಶೀರ್ವಾದವನ್ನು ಕೊಡುವಾಗ ಕೂಡ ಈ ರೀತಿಯ ಹಸ್ತವನ್ನು ಅವರ ಮೇಲಿಟ್ಟು ನಮ್ಮ ಶಕ್ತಿಯನ್ನು ಅವರಿಗೆ ಕೊಡುವಂಥ ಪದ್ಧತಿ ಮಾಡಬೇಕು. ಇನ್ನು ನಮಸ್ಕಾರದಲ್ಲಿ ಮೂರು ವಿಧವಾದಂಥ ನಮಸ್ಕಾರ ಇದೆ, ಅವುಗಳ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಳ್ಳೋಣ. ಈ ಮೂರು ವಿಧವಾದಂಥ ನಮಸ್ಕಾರವನ್ನು ನಮ್ಮ ಪ್ರಾಚೀನ ಪದ್ಧತಿಯಲ್ಲಿ ತ್ರಿಕರಣ ಪೂರಕ ನಮಸ್ಕಾರ ಅಂತ ಕರೀತಾರೆ. ಏನಿದು ತ್ರಿಕರಣ ಪೂರಕ ನಮಸ್ಕಾರ ಅನ್ನೋದಾದರೆ ಕಾಯಿಕ, ವಾಚಕ, ಮಾನಸಿಕ. ಕಾಯಕ ಅಂತ ಹೇಳಿದ್ರೆ ದೇಹವನ್ನು ಭಾಗಿಸಿ ಮಾಡುವಂಥ ಕ್ರಿಯೆ ಇದೆಯಲ್ಲ, ಅದಕ್ಕೆ ಕಾಯಕ ನಮಸ್ಕಾರ ಅಂತ. ತ್ರಿಕರಣ ಪೂರಕ ನಮಸ್ಕಾರದಲ್ಲಿ ಕಾಯಕ, ವಾಚಕ, ಮಾನಸಿಕ ಈ ರೀತಿಯೇ ನಮಸ್ಕಾರವನ್ನು ಮಾಡೋದಿರುತ್ತೆ. ಕಾಯಕ ನಮಸ್ಕಾರ ಅಂತ ಹೇಳಿದ್ರೆ ದೇಹವನ್ನು ಭಾಗಿಸಿ ಮಾಡುವಂಥ ಕ್ರಿಯೆ ಆ ನಮಸ್ಕಾರವಾಗಿರುತ್ತೆ. ವಾಚಕ ಅಂತ ಹೇಳಿದ್ರೆ ಬಾಯಲ್ಲಿ ಹೇಳುವಂಥದ್ದು ಹಾಗೂ ಮುಖಭಾಗದಲ್ಲಿ ಮಂದಹಾಸವನ್ನು ತುಂಬಿ ಮಾಡುವಂಥ ನಮಸ್ಕಾರ. ಕೊನೆಯದಾಗಿ ಮಾನಸಿಕ ನಮಸ್ಕಾರ. ಇಲ್ಲಿ ಕ್ರಿಯೆಗಿಂತ ಮನಸ್ಸಿನಿಂದಲೇ ನಮಸ್ಕರಿಸುವಂಥ ಒಂದು ವ್ಯಕ್ತಪಡಿಸುವಂಥ ರೀತಿ ಮಾನಸಿಕ ನಮಸ್ಕಾರ. ಈ ನಮಸ್ಕಾರಗಳಲ್ಲೂ ಕೂಡ ಉತ್ತಮ, ಮಧ್ಯಮ, ಅಧಮ ನಮಸ್ಕಾರಗಳು ಇದೆ. ಅದರಲ್ಲಿ ಉತ್ತಮ ನಮಸ್ಕಾರ ಅಂತ ಹೇಳಿದ್ರೆ ಈ ಕಾಯಕ ನಮಸ್ಕಾರ. ಹಿರಿಯರಿಗೆ ಪಾದ ಸ್ಪರ್ಶಿಸಿ ಮಾಡುವಂಥ ನಮಸ್ಕಾರ ಬಹಳ ಶ್ರೇಷ್ಠವಾಗಿರುವಂಥದ್ದು. ಹಾಗಾಗಿ ಗುರು ಹಿರಿಯರಿಗೆ, ತಂದೆ ತಾಯಿಗಳಿಗೆ ಹಾಗೂ ಪೂಜ್ಯರಿಗೆ ನಮಸ್ಕರಿಸುವಂಥ ಪದ್ಧತಿಯನ್ನು ಮನೆಯ ಹಿರಿಯರು ಶುರು ಮಾಡಬೇಕು. ಅದನ್ನು ಗಮನಿಸಿದಂಥ ಕಿರಿಯರು ಕೂಡ ಇದನ್ನು ಅನುಸರಿಸಬೇಕು. ಈ ಒಂದು ಆಚರಣೆಯನ್ನು ಪ್ರತಿಯೊಬ್ಬರೂ ಮನೆಯಲ್ಲಿ ತರುವಂಥ ಒಂದು ಪ್ರಯತ್ನವನ್ನು ಮಾಡಿ, ನಾವು ಇದಕ್ಕೆ ಪ್ರಾರಂಭ ನಾವೇ ಆಗಿರೋಣ. ನಾವು ಮಾಡೋ ಮೂಲಕ ಮನೆಯ ಮಂದಿ ಎಲ್ಲರೂ ಕೂಡ ಈ ಒಂದು ಒಳ್ಳೆಯ ಆಚರಣೆಯನ್ನು ಮನೆಯಲ್ಲಿ ಆಚರಿಸ್ತಾ, ಮುಂದಿನ ಸಂಚಿಕೆಯಲ್ಲಿ ರುದ್ರಾಕ್ಷಿ ಧರಿಸುವುದರಿಂದ ಏನೆಲ್ಲ ಲಾಭ ಇದೆ ಅನ್ನೋದ್ರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಧನ್ಯವಾದಗಳು.